ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಸವಿ ರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ರೆಸಿಪಿ ಇಲ್ಲ, ಟೈಲರ್ ಟೈಲರ್ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ನೋಡೋಣ ಅದೇನು ಮಾಹಿತಿ ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಇವಾಗ ಏನಪ್ಪ ಅಂತಂದರೆ, ಈ ಫ್ರಂಟು ಬ್ಯಾಕು ಸ್ಟಿಚಿಂಗ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಒಬ್ರಿಗೆ ಏನಪ್ಪ ಅಂದರೆ ಇನ್ವಿಸಿಬಲ್ ಆಗಿ ನಮಗೆ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದರೆ ಡೈರೆಕ್ಟಾಗಿ ಹಚ್ಬಿಡ್ತಾರೆ. ಈ ಕೂಳೆ ಅನ್ನೋದು ಹೊರಗಡೆ ಕಾಣಿಸ್ತಿರುತ್ತೆ, ಅದು ಕಾಣಿಸ್ಕೋಬಾರ್ದು. ಇನ್ವಿಸಿಬಲ್ ಆಗಿ ಅಂದರೆ ಈ ಕೂಳೆ ಕಾಣಿಸ್ಕೋಬಾರ್ದು. ಆ ರೀತಿ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನಾನು ಬಿಗಿನರ್ಸ್ಗೆ ಹೇಳ್ತಿದ್ದೀನಿ. ಮತ್ತು ಬರೋರಿಗೆ ಓಕೆ, ಬಿಗಿನರ್ಸ್ಗೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸ್ವಲ್ಪ ನೋಡಿ ತಿಳ್ಕೊಬೇಕು. ನನ್ನಿಂದ ಒಂದು ವೀಡಿಯೋ, ನನ್ನ ಒಂದು ವೀಡಿಯೋದಲ್ಲಿ ಏನಾದರೂ ಒಂದು ಚಿಕ್ಕದಾಗಿ ಹೆಲ್ಪ್ ಆದರೆ ಸಾಕು ಅಂತ ಉದ್ದೇಶಕ್ಕಾಗಿ ಇವಾಗ ಕ್ರಾಸ್ ಪಟ್ಟಿನ ಅಟ್ಯಾಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫ್ರಂಟ್ ಟು ಬ್ಯಾಕ್, ಫ್ರಂಟಿಗೆ ಕ್ರಾಸ್ ಪಟ್ಟಿನ ಇನ್ಸಿಬಲ್ ಆಗಿ ಬನ್ನಿ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ ಇದು ಹೊಸ್ದಾಗಿ ನೋಡ್ತಾ ಇರ್ತೀರಲ್ವಾ, ಹೊಸಬ್ರು ನೋಡ್ತಾ ಇರ್ತೀರಲ್ವಾ, ಸ್ಕಿಪ್ ಮಾಡಿದ್ರೆ ಏನಾಗುತ್ತಪ್ಪ ಅಂತಂದರೆ ಅಯ್ಯೋ ಏನೇನೋ ಮಂಗ ಮಾಡಿಬಿಟ್ರು ಮಾ ವಿಡಿಯೋದಲ್ಲಿ ಅಂತ ಹೇಳ್ತೀರ, ಅದಾಗಬಾರ್ದು. ಏನೇನೋ ಕಣ್ ಕಟ್ಟಿದ್ರು ಅಂತ ಹೇಳ್ತಾ ಇರ್ತೀರ, ಅದಾಗಬಾರ್ದು. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ರೆಡಿ ಮಾಡಿ ಟಕ್ಸು ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಓಕೆನಾ? ಇವಾಗ ಮತ್ತೆ ಕಮೆಂಟ್ ಹಾಕಬೇಡಿ, ಯಾಕಂತಂದರೆ ಲೈನಿಂಗಿಗೂ ಮೇನ್ ಫ್ಯಾಬ್ರಿಕ್ಕು ಸಂಬಂಧನೇ ಇಲ್ಲ. ಅದೇ ರೀತಿ ನೀವು ಮೇನ್ ಬಟ್ಟೆನ ತೊಗೊಂಡಿರ ಅಂತ. ಬಟ್ ಇಲ್ಲ, ಇದೇನಪ್ಪ ಅಂತಂದರೆ ಅವ್ರು ಕೊಟ್ಟಿರುವಂಥ ಲೈನಿಂಗ್ ಪೀಸಲ್ಲೇ ನಾನು ಸ್ಟಿಚಿಂಗ್ ಮಾಡಿ ಹಾಕ್ತಾ ಇರೋದು ಅಷ್ಟೇ. ಅದು ಬಿಟ್ಟರೆ ನಾನು ಸ್ವಂತಕ್ಕೆ ಹಾಕ್ತಾ ಇಲ್ಲ. ಅವ್ರೇನು ಲೈನಿಂಗ್ ಪೀಸ್ ಕೊಡ್ತಾರಲ್ವ ಅದನ್ನೇ ನಾನು ಹಾಕಿರೋದು ಅಷ್ಟೇ. ಇಲ್ಲಿ ನಾವು ಸ್ವಂತಕ್ಕೆ ಅಂತ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಈ ರೀತಿ ಹಾಕ್ಕೊಂಡು ಇದು ಈ ರೀತಿ ಮೇಲ್ಗಡೆ ಹಾಕ್ಕೋಬೇಕು. ಮೇಲ್ಗಡೆ ಹಾಕ್ಕೊಂಡು ಇವಾಗ ಒಂದು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡೋಣ. ಕಂಟಿನ್ಯೂ ಆಗಿ ಇದನ್ನು ಕೂಡ ಹಂಗೆ ಮಾಡ್ಕೊಂಬಂದ್ಬಿಡೋಣ, ಯಾಕಂತಂದರೆ ಫಾಸ್ಟಾಗಿ ಆಗ್ಬೇಕನ್ನೋ ಒಂದು ಉದ್ದೇಶಕ್ಕೆ. ಇದನ್ನು ಇವಾಗ ಈ ರೀತಿ, ಇದು ಈ ರೀತಿ, ಇದು ಮೇನ್ ಫ್ಯಾಬ್ರಿಕ್ಕು, ಇದು ಕೂಡ ಸೀದಾ ಇಟ್ಕೋಬೇಕು. ಎರಡನ್ನೂ ಈ ರೀತಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇವಾಗ ಇದಕ್ಕೆ ಒಂದು ಸ್ಟಿಚ್ ಹಾಕೊಂಬಂದ್ಬಿಡೋಣ. ಇಲ್ಲಿ ಟಕ್ಸ್ ಹಿಡ್ದಿರ್ತೀವಲ್ವಾ, ಈ ಟಕ್ಸನ್ನು ಈ ರೀತಿ ಫೋಲ್ಡಿಂಗ್ ಮಾಡ್ಬ ಮಾಡ್ಕೋಬೇಕು. ಇವಾಗ ಎರಡೂ ಈ ರೀತಿ ಹೊಲ್ಕೊಂಡಿವಲ್ವ, ಇವಾಗ ಟರ್ನ್ ಮಾಡಿಕೊಂಡು ಈ ರೀತಿ ಹಾಕ್ಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊತ ಹೋಗಬೇಕು. ಒಳಗಡೆ ಫೋಲ್ಡ್ ಮಾಡ್ಕೋಬೇಕು, ಈ ರೀತಿ ಹೊಲಿಬೇಕು. ನೋಡ್ತಾ ಇರ್ಬೋದು, ಇವಾಗ ಈ ರೀತಿ ಒಂದು ಹೊಲಿಗೆ ಹಾಕೊಂಬಂದ್ಬೇಕು.
ಇವತ್ತು ಶನಿವಾರ ಆಗಿರೋದ್ರಿಂದ ಮಕ್ಕಳೆಲ್ಲ ಸ್ಕೂಲ್ ಬಿಟ್ಟಿದೆ ಅಲ್ವಾ, ಹಂಗಾಗಿ ಗಲಾಟೆ ಇದೆ, ಬೇಜಾರಾಗಬೇಡಿ ಯಾರು, ಡಿಸ್ಟರ್ಬೆನ್ಸ್ ಏನೋ ಜಾಸ್ತಿ ಇರುತ್ತೆ ಹಾಗಾಗಿ. ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ, ಇನ್ನೊಂದ್ಸರಿ ಸ್ಟಿಚ್ ಹಾಕೊಂಡ್ಬಿಡೋಣ. ಇವಾಗ ಈ ರೀತಿ ರೆಡಿ ಆಯ್ತಲ್ವಾ, ಇದನ್ನು ಇದು ಕಾಜಾ ಪಟ್ಟಿ ಕಡೆಯಿಂದ ಇಲ್ಲ ಉಕ್ಸ್ ಪಟ್ಟಿ ಕಡೆಯಿಂದ ಆ ಕಡೆಯಿಂದ ಓಪನ್ ಮಾಡ್ಕೊಳ್ಳಿ. ಸೈಡ್ ಫಿಟ್ಟಿಂಗ್ ಮಾಡೋದ್ರಲ್ಲಿ ಅಲ್ಲಿ ಚಿಕ್ಕದಾಗಿರುತ್ತೆ ಓಲು, ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು ಇನ್ಸಿಬಲ್ ಆಗಿ ಯಾವ ರೀತಿ ನಮಗೆ ಕ್ರಾಸ್ ಪಟ್ಟಿನ ಜಾಯಿಂಟ್ ಮಾಡ್ಬೋದು ಅಂತ. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿಬೋದು. ನೋಡಿದ್ರಲ್ವಾ ಯಾವ ರೀತಿ ಮಾಡೋದು ಅಂತ. ಈ ರೀತಿ ನಾವು ಮಾಡೋದ್ರಿಂದ ಬ್ಲೌಸು ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿ ಕಾಣಿಸುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ಇದನ್ನು ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ವಿಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಚಿಕ್ಕದಾಗಿ ಚೊಕ್ಕದಾಗಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಡಬಲ್ ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ. ಇದನ್ನು ಇವಾಗ ಈ ರೀತಿ ಓಪನ್ ಮಾಡ್ಕೊಂಬಿಡೋಣ. ಡೈರೆಕ್ಟಾಗಿ ಹಚ್ಚೋದ್ರಿಂದ ಬ್ಲೌಸು ಚೆನ್ನಾಗಿ ಕಾಣಿಸಲ್ಲ, ಕೂಳೆ ಅನ್ನೋದು ಹೊರಗಡೆ ಕಾಣಿಸುತ್ತೆ. ನಮಗೆ ಅಷ್ಟು ಚೆನ್ನಾಗಿ ಕಾಣಿಸ್ಬೇಕು, ಕಾಣಿಸ್ಬಾರ್ದು ಅಂದರೆ ಕಾಣಿಸ್ಬೇಕು ಅಂದರೆ ಈ ರೀತಿ ಇನ್ಸಿಬಲ್ ಆಗಿ ನಮಗೆ ಕ್ರಾಸ್ ಪಟ್ಟಿನ ಅಟ್ಯಾಚನ್ನು ಮಾಡ್ಬೋದು. ನೋಡಿದ್ರಲ್ವಾ, ಎರಡು ಸೈಡು ಈ ರೀತಿ ಬಂದಿದೆ. Thank you ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದರೂ ಇದೇ ರೀತಿ ಟಿಪ್ಸ್ ಬೇಕು ನಮಗೆ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ನಾನು ವಿಡಿಯೋ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಚಾನಲ್ಲು ಏನಂದರೆ ನಿಮಗೆ ಓನ್ಲಿ ಸ್ಟಿಚಿಂಗ್ ಬೇಕು, ನಮಗೆ ಎಲ್ಲ ಥರದ ಒಂದು ವೀಡಿಯೋಸ್ ಬೇಕು ಅಂತಂದರೆ ಶಿಲ್ಪಾ ಎ ಕನ್ನಡ ಲಾಗ್ಸಲ್ಲಿ ಸಿಗುತ್ತೆ. ಶಿಲ್ಪಾ ಎ ಕನ್ನಡ ಲಾಗ್ಸ್ ಅಂತ ಚಾನಲ್ ಇದೆ, ಅದರಲ್ಲಿ ಹೋಗಿ ಏನೆಲ್ಲ ಬೇಕು ಮಾಹಿತಿ ಅದರಲ್ಲಿ ಚಾನಲಲ್ಲಿ ಸಿಗುತ್ತೆ. ಓಕೆನಾ? Thank you, thank you for watching.